ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಕೃತ ನಮಸ್ತಸ್ಸೈ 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 ನಮೋ ನಮಃ. ಇವತ್ತಿನ ಶುಕ್ರವಾರ ಮಹಾಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇವತ್ತಿನ ಸುಭಾಷಿತದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಕೈ ತುಂಬ ಕೆಲಸ ಇರುವವರು ಯಾವತ್ತಿಗೂ ಸಹ ಕೆಡೋದಕ್ಕೆ ಸಾಧ್ಯ ಇಲ್ಲ. ಕೆಲಸವೇ ಇಲ್ಲದ ವ್ಯಕ್ತಿಗಳಿಗೆ ಕೆಟ್ಟ ಕೆಟ್ಟ ಆಲೋಚನೆಗಳು ಒಳೆಯುತ್ತಾ ಸಮಾಜ ಘಾತುಕಗಳಿಗೆ ದಾಸರಾಗಿರುತ್ತಾರೆ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಪಂಚಾಂಗ ಪ್ರಾರಂಭ ಮಾಡೋಣ. ತಾರೀಕು 6/6/2025 ಶುಕ್ರವಾರ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತವು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ. ಇವತ್ತಿನ ಸೂರ್ಯ ಉದಯ ಬೆಳಗಿನ ಜಾವ 5:44, ಸೂರ್ಯ ಅಸ್ತದ ಸಮಯ ಸಂಜೆ 6:45. ಇವತ್ತಿನ ತಿಥಿ ಏಕಾದಶಿ, ಬೆಳಗ್ಗಿನ ಜಾವ 4:48 ಏಕಾದಶಿ ತಿಥಿ ಮುಗಿಯುತ್ತೆ. ಇವತ್ತಿನ ನಕ್ಷತ್ರ ಹಸ್ತ ನಕ್ಷತ್ರ, ಬೆಳಗ್ಗೆ 6:28 ತನಕ ಹಸ್ತ ನಕ್ಷತ್ರ ಇರುತ್ತೆ. ತದನಂತರ ಚಿತ್ತ ನಕ್ಷತ್ರ ಪ್ರಾರಂಭ ಆಗುತ್ತೆ. ವ್ಯತಿಪಾತಿ ಯೋಗ, ವಣಿಜಕರಣ. ಇವತ್ತಿನ ಶುಭ ಮುಹೂರ್ತ ಮಧ್ಯಾಹ್ನ 3:35 ಸಂಜೆ 5:28 ಒಳಗೆ ಇವತ್ತಿನ ಶುಭ ಮುಹೂರ್ತ ಇರುತ್ತೆ. ತದನಂತರ ಇವತ್ತು ಅಶುಭ ಮುಹೂರ್ತ ಯಾವುದು ಅಂತ ನೋಡುವಂಥದ್ದಾದರೆ ಬೆಳಗ್ಗೆ 8:20 9:12 ಒಳಗೆ ಯಾವ ಕೆಲಸಗಳನ್ನು ಸಮೇತ ಮಾಡಲಿಕ್ಕೆ ಹೋಗಬೇಡಿ, ಇದು ಅಶುಭ ಸಮಯ. ತದನಂತರ ಮತ್ತೊಂದು ಅಶುಭ ಸಮಯ ಮಧ್ಯಾಹ್ನ 12:40 ಮಧ್ಯಾಹ್ನ 1:32 ಒಳಗೆ, ಇದು ಸಮೇತವಾಗಿ ಅಶುಭ ಲಗ್ನ. ಈ ಸಂದರ್ಭದಲ್ಲೂ ಸಮೇತವಾಗಿ ಯಾವ ಶುಭ ಕಾರ್ಯವನ್ನು ಅಥವಾ ಒಳ್ಳೆಯ ಕೆಲಸಗಳನ್ನ ಮಾಡಲಿಕ್ಕೆ ಹೋಗಬೇಡಿ, ಈ ಸಂದರ್ಭದಲ್ಲಿ ಯಶಸ್ವಿ ಆಗೋದಿಲ್ಲ. ಇವತ್ತಿನ ರಾಹುಕಾಲದ ಸಮಯ ತಿಳ್ಕೋಬೇಕಾದರೆ ಬೆಳಗ್ಗೆ 10:37 ಮಧ್ಯಾಹ್ನ 12:14 ತನಕ ರಾಹುಕಾಲ ಆಗಿರುತ್ತೆ. ಮತ್ತೊಮ್ಮೆ ಇವತ್ತಿನ ರಾಹುಕಾಲ ಬೆಳಗ್ಗೆ 10:37ರಿಂದ 12:14 ತನಕ ರಾಹುಕಾಲ ಆಗಿರುತ್ತೆ. ತದನಂತರ ಯಮಗಂಡಕ ಕಾಲ ಮಧ್ಯಾಹ್ನ 3:29 ಸಂಜೆ 5:07 ತನಕ ಯಮಗಂಡಕ ಕಾಲ ಆಗಿರುತ್ತೆ. ಇವತ್ತಿನ ಗುಳಿಕ ಕಾಲ ಬೆಳಗ್ಗೆ 7:20 ಬೆಳಗ್ಗೆ 8 ಗಂಟೆ 59 ನಿಮಿಷ ಒಳಗೆ ಸಲ್ಲುವ ಶುಭಶ್ರೀ ಗುಳಿಕ ಲಗ್ನ ಇದಾಗಿರುತ್ತೆ. ಇವತ್ತಿನ ಪಂಚಾಂಗ ಹೀಗಿತ್ತು. ಮುಂದೆ 12 ರಾಶಿಗಳ ಭವಿಷ್ಯ ಹೀಗಿದೆ, ಎಲ್ಲರೂ ನೋಡೋಣ. ಮೇಷರಾಶಿ. ಇವತ್ತು ಮೇಷರಾಶಿಯವರೆಗೆ ಅಷ್ಟೊಂದು ಸಮಂಜಸ ಅಂತ ಅನ್ನಿಸ್ತಾ ಇಲ್ಲ, ಅಷ್ಟೊಂದು ಉತ್ತಮವಾಗಿಲ್ಲ. ಸಾಕಷ್ಟು ಕೆಲಸಗಳಲ್ಲಿ ನಷ್ಟ ಆಗ್ಬೋದು, ಸಾಕಷ್ಟು ಬೇಸರ ಆಗ್ಬೋದು, ವ್ಯಾಪಾರಸ್ಥರಿಗೆ ವ್ಯವಹಾರಸ್ಥರಿಗೆ ನಷ್ಟ ಆಗ್ಬೋದು, ಆಕಸ್ಮಿಕವಾಗಿ ಬಿದ್ದು ಏಟ್ ಮಾಡ್ಕೊಳ್ಳೋದು ಸಂದರ್ಭ ಆಗಿರ್ಬೋದು ಇವತ್ತಾಗಿರುತ್ತೆ. ಹಾಗಾಗಿ ನಿಮಗೆ ಅಷ್ಟೊಂದು ಯಶಸ್ವಾದಂಥ ದಿನ ಅಲ್ಲ ಆಗಿರೋ ಕಾರಣ ಆದಷ್ಟು ಇವತ್ತಿನ ದಿವಸ ನೀವು ಶಕ್ತಿ ದೇವಸ್ಥಾನಗಳಿಗೆ ಹೋಗಿ ಬನಶಂಕರಿ ದೇವಿ, ಚಾಮುಂಡೇಶ್ವರಿ ದೇವಿ, ದುರ್ಗಾದೇವಿ ಈ ದೇವತೆಗಳಿಂದ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ರಾಹುಕಾಲದ ಸಂದರ್ಭದಲ್ಲಿ ನಿಂಬೆ ಹಣ್ಣಿನ ದೀಪ ಹಚ್ಚೋದ್ರಿಂದ ಖಂಡಿತವಾಗಲೂ ನಿಮಗೆ ಸಾಕಷ್ಟು ಯಶಸ್ಸನ್ನು ಕಾಣಬಹುದು. ಇವತ್ತು ಇದು ನಿಮ್ಮ ರಾಶಿ ಭವಿಷ್ಯ ಹೀಗಿದೆ. ವೃಷಭ ರಾಶಿ. ವೃಷಭ ರಾಶಿ ಬಹಳ ಪವಿತ್ರವಾದಂಥ ದಿನ, ಬಹಳ ಯಶಸ್ವಿಯಾದಂಥ ದಿನ. ಸಾಕಷ್ಟು ಒಳ್ಳೆಯ ಕೆಲಸ ಕಾರ್ಯಗಳು, ಮದುವೆ ಆಗಿಲ್ಲ ಆಗಿರೋರಿಗೆ ಒಳ್ಳೆಯ ಸೂಚನೆಯಲ್ಲಿ ಕಾಣುವಂಥದ್ದಾಗಿರ್ಬೋದು, ವ್ಯವಹಾರಸ್ಥರಿಗೆ ಒಳ್ಳೆಯ ಲಾಭದಾಯಕ ಆಗಿರ್ಬೋದು. ಇವತ್ತು ನೀವು ಯಾವುದೇ ಕೆಲಸಕ್ಕೆ ಹೋದ ಸಮೇತವಾಗಿ ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ. ಮಹಾಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇವತ್ತು ನಿಮ್ಮ ಕೆಲಸವನ್ನು ಮುಂದುವರಿಸಿ ಖಂಡಿತವಾಗಲೂ ನಿಮ್ಮ ಯಾವುದೇ ಕೆಲಸಕ್ಕೆ ಹೋದ ಸಮೇತವಾಗಿ ಜಯನೇ ಕಾಣುತ್ತೆ. ಭಯಪಡಬೇಕಾದದ್ದೇನಿಲ್ಲ. ಇಂದಿನ ದಿವಸ ನಿಮ್ಮ ರಾಶಿ ಭವಿಷ್ಯ ಹೀಗಿದೆ. ಮಿಥುನ ರಾಶಿ. ಮಿಥುನ ರಾಶಿಗೆ ಅಲ್ಪ ಪ್ರೇರಣೆ ಅಂದರೆ ಸ್ವಲ್ಪ ಒಳ್ಳೆಯದು ಕಾಣುತ್ತೆ, ಸ್ವಲ್ಪ ಕೆಟ್ಟದನ್ನು ನಾವು ನೋಡ್ಬೋದು. ಇವತ್ತು ಎರಡು ಸರಿ ಸಮವಾಗಿ ನಾವು ಕಾಣ್ತಾ ಇದ್ದೀವಿ. ಇವತ್ತು ಯಶಸ್ವಿಯಾದಂಥ ದಿನ ಅಷ್ಟೊಂದಲ್ಲ ಇವತ್ತು ನಿಮಗೆ. ಇವು ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀರಿ ನೀವು. ಇವತ್ತು ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳಿಗೆ ಆಚೆ ಹೋಗುವಂಥದ್ದು ಇದ್ದೀರಿ, ದೂರ ಪ್ರಯಾಣ ಮಾಡುವಂಥರಾಗಿದ್ದೀರಿ. ಹಾಗಾಗಿ ದೂರ ಪ್ರಯಾಣಗಳಿಗೆ ಅವಾಯ್ಡ್ ಮಾಡಿ. ಇವತ್ತು ಅಷ್ಟೊಂದು ಯಶಸ್ವಿಯಾಗಿ ಕಾಣೋದಿಲ್ಲ ಇವತ್ತು. ಮತ್ತು ನೀವು ಮಾಡೋಂಥ ಕೆಲಸ ಕಾರ್ಯಗಳ ಸಮೇತವಾಗಿ ಯಶಸ್ಸು ಕಾಣ್ತಾ ಇಲ್ಲ. ಹಾಗಾಗಿ ಅರ್ಧ ದಿನ ಒಳ್ಳೆಯದಾಗಿದ್ದು ಸಮೇತವಾಗಿ ಇವತ್ತು ಸಂಪೂರ್ಣ ದಿನ ನೀವತ್ತು ಒಳ್ಳೆಯ ಕೆಲಸಗಳಿಗೆ ಹೆಜ್ಜೆ ಹಿಡಿದಿರಂತಿದೆ ಒಳ್ಳೆಯದು ಅಂತ ಹೇಳುವಂಥದ್ದು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಆದಷ್ಟು ಸಮೇತವಾಗಿ ನೀವು ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಖಂಡಿತವಾಗಲೂ ಸಕಲ ಕ್ಷೇತ್ರದಲ್ಲಿ ನಿಮ್ಗೆ ಒಳ್ಳೆಯದಾಗುವಂಥದ್ದು ಮುಂದಿನ ದಿವಸಗಳಲ್ಲಿ ಕಾಣುತ್ತೆ. ಇವತ್ತು ಆದಷ್ಟು ಬೇಗ ನೀವು ಹೆಜ್ಜೆ ಇಡಬೇಕಾದ್ರೆ ಮತ್ತೊಮ್ಮೆ ಮಗದೊಮ್ಮೆ ಆಲೋಚನೆ ಮಾಡಿ ಹೆಜ್ಜೆ ಇಡುವಂಥರಾಗಿ ಶುಭವಾಗುತ್ತೆ. ಕಟಕ ರಾಶಿ. ಕಟಕ ರಾಶಿ ಭವಿಷ್ಯ ಭಾಳ ಉತ್ತಮವಾತ್ಮವಾಗಿದೆ. ಮನೆಯಲ್ಲಿ ಸುಖಕರವಾದಂಥ ಜೀವನ, ಸುಖಕರವಾದಂಥ ವಾತಾವರಣ, ಬಂಧು ಮಿತ್ರರಿಂದ ಒಳ್ಳೆಯ ವಿಚಾರಗಳು ಬರೋಂಥದ್ದಾಗಿರ್ಬೋದು. ನೀವು ಮಾಡೋಂಥ ಕೆಲಸ ಕಾರ್ಯಗಳಲ್ಲಿ, ಸತ್ಕಾರ್ಯಗಳಲ್ಲಿ ಭಾಳ ಯಶಸ್ಸನ್ನು ಕಾಣುವಂಥದ್ದಾಗಿರ್ಬೋದು, ಲಾಭದಾಯಕ ಆಗಿರ್ಬೋದು, ಒಳ್ಳೆಯ ವಸ್ತುಗಳನ್ನು ಖರೀದಿ ಮಾಡುವಂಥದ್ದಾಗಿರ್ಬೋದು, ಅನಿರೀಕ್ಷಿತವಾಗಿ ಹಣ ಬರುವಂಥದ್ದಾಗಿರ್ಬೋದು. ಇವತ್ತಿನ ನಿಮ್ಮ ರಾಶಿ ಭವಿಷ್ಯ ಭಾಳ ಉತ್ತಮವಾಗಿದೆ, ಉತ್ತಮೋತ್ತಮವಾಗಿದೆ. ಭಯಪಡಬೇಕಾದದ್ದು ಏನೂ ಇಲ್ಲ. ಆದಷ್ಟು ನೀವು ಈಶ್ವರ ದೇವತೆಗಳನ್ನು ಪ್ರಾರ್ಥನೆ ಮಾಡ್ಕೊಳೋದ್ರಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಖಂಡಿತ ನಿಮಗೆ ಯಶಸ್ಸಾಗುತ್ತೆ. ಭಯಪಡಬೇಕಾದದ್ದು ಏನೂ ಇಲ್ಲ ಅಂತ ಹೇಳುವಂಥದ್ದು ಇದು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಸಿಂಹರಾಶಿ ಖಂಡಿತವಾಗಲೂ ಇವತ್ತು ಬಹಳ ಉತ್ತಮವಾಗಿದೆ, ಯಶಸ್ಸನ್ನು ಕೊಡ್ತಾ ಇದೆ. ವಿದ್ಯಾರ್ಥಿಗಳಿಗಂತೂ ಬಹಳ ವಿಶೇಷವಾದಂಥ ದಿನ. ವಯಸ್ಸಾದಂಥವರು ಸ್ವಲ್ಪ ಆರೋಗ್ಯ ಬಗ್ಗೆ ಗಮನ ಕೊಡಿ. ಈಗಾಗಲೇ ಆಸ್ಪತ್ರೆಗಳಲ್ಲಿ ದಾಖಲಾಗಿರೋಂಥವ್ರು, ಅನಾರೋಗ್ಯ ಪೀಡಿತರಾಗಿದ್ದಂಥವ್ರು ಯಾರಾದಿದ್ದರೆ ಆದಷ್ಟು ನೀವು ಸ್ವಲ್ಪ ಎಚ್ಚರವಾಗಿರುವಂಥದ್ದು ಉತ್ತಮ ಇವತ್ತು. ಅದಕ್ಕೆ ನೀವು ಮೃತ್ಯುಂಜಯ ಸ್ವಾಮಿನ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೋತಾ ಇರಿ. ಓಂ ಶ್ರೀ ಮೃತ್ಯುಂಜಯಾಯ ನಮಃ ಅಂತ ಹೇಳ್ಕೊಳ್ಳೋದ್ರಿಂದ ಕೆಲವೊಂದು ಸಮಸ್ಯೆಗಳನ್ನು, ಕೆಲವೊಂದು ನೋವುಗಳನ್ನು ದೂರ ಮಾಡ್ಕೋಬೋದು. ಅದೊಂದು ಹೊರತುಪಡಿಸಿದರೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸಮೇತವಾಗಿ ನಿಮಗೆ ಜಯನೇ ಕಾಣ್ತಾ ಇದೆ. ಹೊಸ ಹೊಸ ಕೆಲಸಗಳಿಗೆ ನೀವು ಕೈ ಹಾಕೋಂಥದ್ದು ಕಾಣ್ತಾ ಇದ್ದೀರಿ, ಹೊಸ ಹೊಸ ಕೆಲಸಗಳಾಗುವಂಥವು ಕಾಣ್ತಾ ಇದ್ದೀರಿ. ಖಂಡಿತವಾಗಲಿ ಇವತ್ತು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳ ಸಮೇತವಾಗಿ ಯಶಸ್ಸಾಗ್ತವೆ. ಭಯಪಡಬೇಕಾದದ್ದೇನಿಲ್ಲ, ಮುನ್ನಡೀರಿ, ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿ ಬಹಳ ವಿಶೇಷವಾದಂಥ ದಿನ ಇದಾಗಿದೆ. ಸಾಕಷ್ಟು ಒಳ್ಳೆಯ ವಿಚಾರಗಳು ನಿಮ್ಮ ಮನಸ್ಸಿಗೆ ಬರ್ಬೋದು ಇವತ್ತು. ನೀವು ಇಟ್ಟಂಥ ಹೆಜ್ಜೆ ಇವತ್ತು ಫೇಲ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಸಾಕಷ್ಟು ವಿಚಾರಗಳನ್ನ ಮಾಡಿದ್ದೀರಿ ಇವತ್ತು ನೀವು. ದೂರ ಪ್ರಯಾಣ ಹೋಗುವಂಥ ವಿಚಾರಗಳನ್ನು ಮಾಡಿದ್ದೀರಿ. ದೂರ ಪ್ರಯಾಣದಲ್ಲಿ ನಿಮಗೆ ಲಾಭವನ್ನು ಕಾಣ್ತಾ ಇದೆ. ಮನೆಗಳಲ್ಲಿ ಖುಷಿ ಕೊಡುವಂಥ ಸಂದರ್ಭನೂ ಇದಾಗಿದೆ. ಮದುವೆ ಆಗದಿರೋಂಥವ್ರಿಗೆ ಒಳ್ಳೆಯ ಸೂಚನೆ ಬರುವಂಥ ಸಂದರ್ಭ ಕಾಣ್ತಾ ಇದೆ. ಕೋರ್ಟ್ ಕಚೇರಿಗಳಲ್ಲಿ ಏನಾದ್ರು ಕೇಸ್ ದಾಖಲಾಗಿದ್ದರೆ ಖಂಡಿತವಾಗಲೂ ಶುಭ ಸೂಚನೆ ಬರುವಂಥ ದಿನ ಇದಾಗಿದೆ. ಭಯಪಡಬೇಕಾದ ಏನಿಲ್ಲ, ಧೈರ್ಯದಿಂದ ಮುನ್ನೋಗಿ. ಇವತ್ತು ಭಾಳ ವಿಶೇಷವಾದಂಥ ದಿನ, ಒಳ್ಳೆಯದೇ ಇದೆ. ತುಲಾರಾಶಿ ಅನಿರೀಕ್ಷಿತವಾಗಿ ಮನಸ್ಸಿಗೆ ನೋವಾಗುವಂಥದ್ದು ಕಾಣ್ತಾ ಇದೆ. ಮನೆಯಲ್ಲೂ ಸಮೇತವಾಗಿ ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಆಗುವಂಥದ್ದು, ಸಾಕಷ್ಟು ಬೇಸರ ಆಗುವಂಥದ್ದು, ಅಥವಾ ಮಕ್ಕಳಿಂದ ನಿಮಗೆ ಏನೋ ಬೇಸರ ಆಗುವಂಥದ್ದು, ಅವ್ರ ಹತ್ರ ಜಗಳ ಮಾಡ್ಕೊಳ್ಳುವಂಥದ್ದು, ಆವತ್ತಿನ ದಿನ ಸಂಪೂರ್ಣವಾಗಿ ಆ ಒಂದು ನೋವಿಂದ, ಆ ಒಂದು ಬೇಜಾರಿಂದ ಸಂಪೂರ್ಣವಾಗಿ ನಿಮಗೆ ಇವತ್ತು ನಿಮ್ಮ ಮನಸ್ಸು ನೀವು ನಿಶಬ್ದವಾಗಿರ್ತೀರಿ ನೀವು ಇವತ್ತು. ಹಾಗಾಗಿ ನೀವು ಏನೇ ಮಾತಾಡಬೇಕಾದ ಸಮೇತವಾಗಿ ಬೇರೆಯವ್ರ ಹತ್ರ ಮಾತಾಡಬೇಕಾದ್ರೆ ಜಾಗೃತವಾಗಿ ಮಾತಾಡೋದ್ರಿಂದ ಆದಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು.
ನಿಮ್ಮ ಇಷ್ಟ ದೇವತೆಗಳನ್ನು ಒಂದ್ಸಲ ಒಂದ್ಸಲ ಪ್ರಾರ್ಥನೆ ಮಾಡ್ಕೊಳ್ತಾ ಹೊರಗಡೆ ಹೋಗಿ. ನೀವು ಇವತ್ತು ಇಷ್ಟ ದೇವತೆಗಳು ಅಂತಂದರೆ ಇಂಥ ದೇವರು ಅಂತಲ್ಲ, ನೀವು ಯಾವ ದೇವರನ್ನು ಹೆಚ್ಚಿಗೆ ನೀವು ಪ್ರಾರ್ಥನೆ ಮಾಡ್ತೀರಿ, ನೀವು ಯಾವ ದೇವರನ್ನ ನಂಬ್ಕೊಂಡು ಇರ್ತೀರಲ್ಲ ಯಾವಾಗಲೂ, ಆ ದೇವರನ್ನು ನೀವು ನಂಬ್ಕೊಂಡು ಹೊರಗಡೆ ಹೋಗೋದ್ರಿಂದ ನಿಮ್ಮ ಕೆಲಸಗಳು ಯಶಸ್ವಿ ಆಗ್ತವೆ, ಸಿದ್ಧಿ ಆಗ್ತವೆ ಅಂತ ಹೇಳುವಂಥದ್ದು ಇವತ್ತಿನ ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಭಾಳ ಉತ್ತಮೋತ್ತಮವಾದಂಥ ದಿನ, ಭಾಳ ವಿಶೇಷವಾದಂಥ ದಿನ. ಬಂಧು ಮಿತ್ರರ ಸಮಾಗಮ, ಹಿತಶತ್ರುಗಳ ಸಮಾಗಮ, ಆಕಸ್ಮಿಕವಾಗಿ ಧನ ಸಹಯೋಗ, ಆಕಸ್ಮಿಕವಾಗಿ ಶುಭ ಸೂಚನೆಗಳು. ನೀವು ಏನು ನಿರೀಕ್ಷೆ ಮಾಡೋದಿಲ್ವೋ ಅಂಥ ನಿರೀಕ್ಷೆಗಳ ಸಮೇತವಾಗಿ ಇವತ್ತು ಈಡೇರ್ತವೆ. ಭಯಪಡಬೇಕಾದೇನಿಲ್ಲ. ಇವತ್ತು ಸಂಪೂರ್ಣವಾದಂಥ ದಿನ ನಿಮಗೆ ಯಶಸ್ವಿಯಾಗಿದೆ. ಆರಾಮಾಗಿರಿ. ಧನುಸ್ಸು ರಾಶಿ. ಇವತ್ತು ನಿಮಗೆ ಸಾಕಷ್ಟು ಆಘಾತಕಾರಿಯಾದಂಥ ವಿಷಯಗಳನ್ನು ನೀವು ಕಾಣಬಹುದು, ಅಂತೂ ನೋವುಗಳನ್ನೇ ನೀವು ಕಾಣಬಹುದೇನೋ ಅಂತ ಇವತ್ತಿನ ಭವಿಷ್ಯ ಹೇಳ್ತಾ ಇದೆ. ಇಷ್ಟ ಮಿತ್ರರು, ಬಂಧು ಮಿತ್ರರು ಅಥವಾ ಶತ್ರುಗಳು, ಬೇಕಾದರೋ ಬೇಡವಾದರೋ ಯಾರಾದರೂ ಒಬ್ಬರು ಇವತ್ತು ಕೆಟ್ಟ ಸೂಚನೆಗಳು ಕೊಡೋದು ಸಂದರ್ಭ ಇವತ್ತಾಗಿರ್ಬೋದು. ಹಾಗಂತ ಭಯಪಡಬೇಕಾದ್ದೇನಿಲ್ಲ. ಬರೋ ಸೂಚನೆಗಳು ಬರ್ತಾನೆ ಇರ್ತವೆ. ನಾವು ಧೈರ್ಯವಾಗಿರಬೇಕು, ಎದುರಿಸ್ಬೇಕು. ಧೈರ್ಯಂ ಸರ್ವತ್ರ ಸ್ವಾದಂ ಅಂತೇನು ಹೇಳ್ತೀವಿ, ಧೈರ್ಯ ಮಾಡಿ ಮುನ್ನುಗ್ರಿ. ಆದರೆ ಒಳ್ಳೆ ಕೆಲಸಕ್ಕೆ ಯಾವುದು ಕೈ ಹಾಕಬೇಡಿ. ಇವತ್ತು ನಷ್ಟ ಜಾಸ್ತಿ ಕಾಣ್ತಾ ಇದೆ. ಯಾವುದೇ ಕಾರಣಕ್ಕೂ ಸಮೇತವಾಗಿ ನಷ್ಟವಾಗಿರೋ ದಿನ ಇದಾಗಿರೋದ್ರಿಂದ ಯಾವ ಹಣವನ್ನು ಪೋಲ್ ಮಾಡೋಂಥ ಕೆಲಸಕ್ಕೆ ಇವತ್ತು ಕೈ ಹಾಕಕ್ಕೆ ಹೋಗಬೇಡಿ. ಜಾಸ್ತಿ ಹಣವನ್ನು ಖರ್ಚು ಮಾಡೋಂಥಕ್ಕೆ ಹೋಗಬೇಡಿ. ಇವತ್ತೆಲ್ಲ ನಿಮಗೆ ನಷ್ಟನೇ ಕಾಣೋದ್ರಿಂದ ಇವತ್ತು ಸ್ವಲ್ಪ ನೀವು ಆರಾಮಾಗಿ ಇದು ಇರಲಿಕ್ಕೆ ಕಷ್ಟ ಆಗುತ್ತೆ. ಯೋಚನೆ ಮಾಡಿ ಮುಂದೆ ನಡೆಯುವಂಥದ್ದು ಭಾಳ ಉತ್ತಮ. ಇದು ಇವತ್ತಿನ ರಾಶಿ ಭವಿಷ್ಯ. ಮಕರ ರಾಶಿ. ಮಕರ ರಾಶಿಯಲ್ಲಿ ಭಾಳ ಉತ್ತಮವಾದ ದಿನ. ಒಳ್ಳೊಳ್ಳೆ ನಿರೀಕ್ಷೆಗಳನ್ನು ನೀವು ಕಾಣಬಹುದು. ನಿಮ್ಮ ಕೆಲಸಗಳು ಯಶಸ್ವಿ ಆಗೋದು ಕಾಣ್ತಾ ಇದ್ದಾವೆ. ನೀವು ಮಾಡೋಂಥ ಕೆಲಸಗಳಲ್ಲಿ ಇನ್ನಷ್ಟು ಮತ್ತಷ್ಟು ಉತ್ತಮವಾದಂಥ ಪೋಸ್ಟ್ಗೆ ಹೋಗುವಂಥದ್ದಾಗಿರ್ಬೋದು, ಅಥವಾ ಸಂಬಳದ ಇಂಕ್ರಿಮೆಂಟ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಕಡೆಯಿಂದ ನಿಮಗೆ ಜಯ ಕೊಡೋಂಥ ಸುದ್ದಿ ಆಗಿರ್ಬೋದು. ವಿಶೇಷವಾದಂಥ ದಿನ ಇದಾಗಿದೆ. ಸಾಕಷ್ಟು ವಿಚಾರಗಳಲ್ಲಿ ಇವತ್ತು ನಿಮಗೆ ಜಯನೇ ಆಗಿರೋದ್ರಿಂದ ಯಾವ ಕೆಲಸಕ್ಕೂ ಕೈ ಹಾಕಿದ ಸಮೇತವಾಗಿ ಇವತ್ತು ಫೇಲ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಆರಾಮಾಗಿ ಧೈರ್ಯ ಮಾಡಿ ಮುಂದೆ ಹೋಗಿ, ಇವತ್ತು ನಿಮಗೆ ಕಾರ್ಯ ಯಶಸ್ವಿ ಆಗುತ್ತೆ. ಕುಂಭರಾಶಿ. ಇವತ್ತಿನ ದಿವಸ ಭಾಳ ಅಶುಭ ದಿನ ಅಂತ ಹೇಳಬೇಕು.
ಬೆಳಗ್ಗೆಯಿಂದ ಸಂಜೆ ತನಕ ನಿಮ್ಮ ಮನಸ್ಸು ಇವತ್ತು ಪ್ರಶುದ್ಧವಾಗಿರೋದಿಲ್ಲ, ನೆಮ್ಮದಿಯಿಂದ ಇರೋದಿಲ್ಲ. ಸಾಕಷ್ಟು ಇವತ್ತು ನೋವುಗಳನ್ನು ಕಾಣದ ದಿನ ಇದಾಗಿರುತ್ತೆ. ಮನೆಯಲ್ಲೂ ನೆಮ್ಮದಿ ಇಲ್ಲ, ಆಚೆ ಹೋದರೂ ನೆಮ್ಮದಿ ಇಲ್ಲ, ನಮ್ಮ ಮಾಡಿದ ಕೆಲಸ ಕಾರ್ಯಗಳಲ್ಲೂ ನೆಮ್ಮದಿ ಇಲ್ಲ. ಹಾಗಾಗಿ ಇವತ್ತು ನೀವು ಶಕ್ತಿ ದೇವತೆಗಳನ್ನು ಅಂದರೆ ಬನಶಂಕರಿ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಂಡು ಹೋಗೋದ್ರಿಂದ ಮನಸ್ಸಲ್ಲಿ ಹೇಳ್ಕೊತೀರಿ. ಕೆಲವು ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ದೇವ್ರ ಹೆಸರು ಹೇಳಿದ್ರೆ ಏನು ಪರಿಹಾರ ಆಗ್ಬಿಡುತ್ತೆ ಅಂತ. ಅಲ್ಲ, ಅದರಲ್ಲಿರುವಂಥ ಸೂಚನೆ ನೀವು ಗಮನಿಸಬೇಕಾಗುತ್ತೆ. ಸಾಕಷ್ಟು ಜನ ಪರೀಕ್ಷೆ ಮಾಡ್ತಾರೆ ಅಷ್ಟೇ ಇವೆಲ್ಲ. ಆ ದೇವ್ರ ಹೆಸರು ಹೇಳ್ಬಿಟ್ರೆ ನಮಗೇನು ಒಳ್ಳೇದಾಗ್ಬಿಡುತ್ತಾ ಅಂತ ಪ್ರಯತ್ನ ಮಾಡಿ. ನೀವು ಬನಶಂಕರಿ ದೇವಿನ ಪ್ರಯತ್ನ ಮಾಡಿ, ಓಂ ಬನಶಂಕರಿ ದೇವಿ ಅಂತ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಆ ಶಕ್ತಿ ದೇವತೆ ನಿಮ್ಮ ಕಷ್ಟಗಳಿಗೆಲ್ಲ ಪರಿಹಾರ ನೀಡುವಂಥ ದೇವಿ ಅವಳಾಗಿರ್ತಾಳೆ. ಆಗಿರೋದ್ರಿಂದ ಆ ದೇವಿನ ಪ್ರಾರ್ಥನೆ ಮಾಡ್ಕೊಂಡು ನೀವು ಮುಂದೆ ಹೋಗಿ ಇವತ್ತು ಸಾಕಷ್ಟು ಆಗೋ ನಷ್ಟಗಳನ್ನು ಕಡಿಮೆ ಮಾಡ್ಕೋಬೋದು, ಸಾಕಷ್ಟು ನೋವುಗಳನ್ನು ಕಡಿಮೆ ಮಾಡ್ಕೋಬೋದು ಅಂತ ಹೇಳಿದ್ದು ಇದು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಮೀನರಾಶಿ, ಈ ಮೀನರಾಶಿಗೆ ಸಮೇತವಾಗಿ ಇವತ್ತು ಅಷ್ಟೊಂದು ಸಮಂಜಸವಾದ ದಿನ ಅಲ್ಲ. ಶುಭನೂ ಕಾಣಬೋದು ನಾವು ಇವತ್ತು, ಅಶುಭನೂ ಕಾಣಬೋದು. ಮಿಶ್ರ ಫಲ ಇವತ್ತಾಗಿದೆ. ಇವತ್ತಿನ ಒಂದು ಮಿಶ್ರ ಫಲದಲ್ಲಿ ನಿಮಗೂ ಎಲ್ಲದರಲ್ಲೂ ಒಳ್ಳೆಯದಾಗಬೇಕಂತಂದರೆ ಮೊಟ್ಟ ಮೊದಲಾಗಿ ನಿಮಗೆ ಕೈ ಹಿಡಿದ ಹೆಂಡತಿಯನ್ನು ಪ್ರೀತಿಯಿಂದ ಮಾತಾಡಿಸುವಂಥದ್ದಾಗಿ ಇವತ್ತು ಅವಳು ಕೊಡೋಂಥ ಒಂದು ವಿಶೇಷ ಸೂಚನೆಗಳು ನಿಮಗೆ ಕಾಣ್ತವೆ. ನೀವು ಪ್ರೀತಿಯಿಂದ ಮಾತಾಡಿದಾಗ ಅವಳು ಕೊಡೋಂಥ ವಿಶೇಷ ಸೂಚನೆಗಳು ನೀವು ಮಾಡೋಂಥ ಕೆಲಸಗಳಿಗೆ ಪುಷ್ಟಿ ಕೊಡ್ತವೆ. ತದನಂತರ ನಿಮ್ಮ ತಂದೆ ತಾಯಿಗಳಿಗೆ ಕಾಲಿಗೆ ನಮಸ್ಕಾರ ಮಾಡಿ ಹೊರಗಡೆ ಹೋಗೋದ್ರಿಂದ ಅಥವಾ ಅವರ ಫೋಟೋಗೆ ನಮಸ್ಕಾರ ಮಾಡಿ ಹೊರಗಡೆ ಹೋಗೋದ್ರಿಂದ ಖಂಡಿತವಾಗಲೂ ನಿಮ್ಮ ಕೆಲಸಗಳು ಜಯ ಆಗೋಂಥ ಸಂದರ್ಭ ಸಮೇತವಾಗಿ ಇವತ್ತಿದ್ದಾವೆ. ಆದಷ್ಟು ಸಮೇತವಾಗಿ ಇವತ್ತು ದೊಡ್ಡ ದೊಡ್ಡ ಕೆಲಸಗಳಿಗೆ ಕೈ ಆಗದೇ ಇರುವಂಥದ್ದು ಭಾಳ ಉತ್ತಮ ಅಂತ ಹೇಳುವಂಥದ್ದು ಇವತ್ತಿನ ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಇವತ್ತಿನ 12 ರಾಶಿಗಳ ಭವಿಷ್ಯ ಹೀಗಿತ್ತು. ಸರ್ವರಿಗೂ ಸಮೇತವಾಗಿ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇವತ್ತಿನ ರಾಶಿ ಭವಿಷ್ಯಕ್ಕೆ ವಿರಾಮ ಕೊಡೋಣ. ಎಲ್ಲರಿಗೂ ಶುಭವಾಗಲಿ.